ಹಾಯ್, ಹಲೋ, ನಮಸ್ಕಾರ. Abhilash D five YouTube channel ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ನೋಡ್ತಿರೋದು ಎಲ್ಲರಿಗೂ ಯೂಸ್ ಆಗುವಂಥ ಮನೆ ಬಳಕೆಗಾಗುವಂತಹ ಟೂಲ್ ಬಾಕ್ಸ್ ಇದಾಗಿದ್ದು, ಇದರಲ್ಲಿ ನಲ್ವತ್ತಾರು ಥರದ ಅಲಂಕೀಸ್ ನಟ್ ಬೋಲ್ಟ್ಸ್. ಬನ್ನಿ ಓಪನ್ ಮಾಡೋಣ. ಈ ಥರ ನಾನು ಯೂಸ್ ಮಾಡ್ತಿರೋದು ಬಂದ್ಬಿಟ್ಟು ಹಾಂ ಮೂರು ವರ್ಷ ಆಯಿತು. ಇದರಲ್ಲಿ ಎಲ್ಲ ಥರದ ನಟ್ಸ್ನ ಮಾಡೋದು ಸ್ಕ್ರೂಗಳಿದ್ದಾವೆ, ನೋಡ್ಬೋದು. ಈ ಥರ ಸ್ಕ್ರೂ ಇದೆ, ಈ ಥರ ಸ್ಕ್ರೂ, ಎಲ್ಲ ಥರದ. ನಂಬರ್ ಬಂದ್ಬಿಟ್ಟು ಒನ್ನಿಂದ seven, thirteen, ten, fifteen, thirteen ಎಲ್ಲ ಸ್ಕ್ರೂಗಳಿವೆ. ಇದರಲ್ಲಿ ಇದು ಸ್ಪೆಷಲ್. ಇದರಲ್ಲಿ ಈ ಥರ ಅಡ್ಜಸ್ಟ್ಮೆಂಟ್ ಮಾಡೋ ಥರ ಬರುತ್ತೆ. ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಯಾವ ಕಡೆ ಬೇಕಾದ್ರೂ ವರ್ಕ್ ಮಾಡ್ಬೋದು ಈ ಥರ. ಇದಾದಮೇಲೆ ನೆಕ್ಸ್ಟು ಸ್ಕ್ರೂ ಡ್ರೈವರ್. ಈ ಸ್ಕ್ರೂ ಡ್ರೈವರ್ಗೆ ಯಾವ ಥರದ ಸ್ಟಾರ್ಸ್ ಬೇಕಾದ್ರೆ ಸ್ಟಾರ್ಸು, ಇದು ಮೈನಸ್ಸು, ಮೈನಸ್ ಬೇಡಂದರೆ ಸ್ಟಾರು, ಯಾವ ಥರದ್ದು ಬೇಕಾದ್ರೂ ಹಾಕೋಬೋದು. ಇದಕ್ಕೆ ಎಕ್ಸ್ಟ್ರಾ ಗ್ರಿಪ್ಗಂತ ಇನ್ನೊಂದು ಹಾಕೋಬೋದು ಈ ಥರ ಲಾಕ್. ಈ ಥರ ವರ್ಕ್ ಮಾಡ್ಬೋದು. ಮನೆಗೆ ಯೂಸ್ಫುಲ್ ಇದೆ, ಅಂದರೆ ವರ್ಕ್ ಆಗುತ್ತೆ ಮನೆಯಲ್ಲಿ. ನೋಡಿ, ಈ ಥರ ಅಲಂಕಿಸ್ದು ಮೂರಿದೆ, ನೋಡ್ತಿರ್ಬೋದು. ಮತ್ತು ಈ ಥರ ಸ್ಕ್ವೇರ್ಸ್ ಅಂದರೆ ಅಥವಾ ಕ್ರಾಸಲ್ಲಿ ಏನಾದರೂ ಸ್ಕ್ರೂ ಟೈಟ್ ಮಾಡಬೇಕಾದ್ರೆ ಇದು ಇದಾಗುತ್ತೆ. ನಾನು ತೋರಿಸ್ತೀನಿ. ಇವಾಗ ಸ್ವಲ್ಪ ದೂರ ಇದೆ ಗಾಡಿಯಲ್ಲಿ ಅಂತಂದರೆ ಈ ಥರ ಹಾಕ್ಕೋಬೋದು. ಹಾಕ್ಕೊಂಡು ಈ ಥರ ಯಾವುದಾದ್ರು ನಟ್ಸ್ನ ಹಾಕ್ಕೋಬೋದು. ಫಿಟ್ ಆಯಿತು. ಈ ಥರ ಕ್ರಾಸಲ್ಲಿ ಕ್ರಾಸಲ್ಲಿದ್ದರೆ ವರ್ಕ್ ಮಾಡ್ಬೋದು. ಈ ಸ್ಕ್ರೂ ಈ ಪಾನದ ಬಂದ್ಬಿಟ್ಟು ಹನ್ನೆರಡು ಎಮ್ ಎಮ್ ಕಾಣ್ತಿರ್ಬೋದು ನಿಮಗೆ, ಹನ್ನೆರಡು ಎಮ್ ಎಮ್ ಅಂತ ಯೂಸ್ ಆಗುತ್ತೆ ಮನೆಗೆ, ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ. ಎಲ್ಲರ ಮನೇಲಿ ಇದ್ದರೆ ಇದು ಬೆಸ್ಟ್. ಗಾಡಿ ಆಗಿರ್ಬೋದು, ವೈರಿಂಗ್ ಕೆಲಸ ಎಲ್ಲದಕ್ಕೂ. ನಾನು ಯೂಸ್ ಮಾಡ್ತೀನಿ, ಯೂಸ್ ಮಾಡ್ತಾ ಮಾಡ್ತಾ ಇವಾಗ ಒಂದು ಮೂರು ವರ್ಷ ಆಯಿತು, ಚೆನ್ನಾಗಿದೆ. ಇದು ಆನ್ಲೈನಲ್ಲಿ ನಾಲ್ಕುನೂರ ಐವತ್ತು ರೂಪಾಯಿ ಆಗಿತ್ತು ನಾನು ತೊಗೊಂಡಾಗ. ಇವಾಗ ಆಗಿರ್ಬೋದು ಫೈವ್ ಹಂಡ್ರೆಡ್ ರುಪೀಸ್ ಆಗಿರ್ಬೋದು. ಹ್ಞೂ ನಲ್ವತ್ತೊಂದು ಥರ ಸೆಟ್ ಬೆಸ್ಟು.
ಓಕೆ ಬಾಯ್. ಇದೇ ಥರದ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ.